ಬೇಕೇ ಬೇಕು ಮಂತ್ರಿ ಸ್ಥಾನ. ಕಾಂಗ್ರೆಸ್ ಪಕ್ಷಕ್ಕೆ, ಮಹಿಳಾ ಕಾಂಗ್ರೆಸ್ ಪಕ್ಷಕ್ಕೆ, ಜಿ.ಎಸ್ ಪಾಟೀಲ್ ಸಾಹೇಬರಿಗೆ, ಜಿ.ಎಸ್ ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಮಹಿಳಾ ಪಕ್ಷಕ್ಕೆ ಸನ್ಮಾನ್ಯ ಶ್ರೀ ಜಿ.ಎಸ್ ಪಾಟೀಲ್ ಅವರಿಗೆ.
ನಮ್ಮ ಶಾಸಕರಿಗೆ, ನಮ್ಮ ಸಚಿವರಿಗೆ, ನಮ್ಮ ಮನವಿಗೆ ತಾವು ಸ್ಪಂದಿಸಲೇಬೇಕು.
ಮಾತಾಡ್ಬೇಕಂತ ವಿನಂತಿ.
ರೋಡ್ ಮತಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಪಕ್ಷದ ಪಾಟೀಲ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಶಿವಕುಮಾರ್ ಅವರಿಗೆ ಜೈವಾಗಲಿ, ಸಿದ್ದರಾಮಯ್ಯನವರಿಗೆ ಜೈವಾಗಲಿ, ಪ್ರಿಯಾಂಕಾ ಪಾಟೀಲ್ ಸಾಹೇಬರಿಗೆ ಮಂತ್ರಿ ಸ್ಥಾನ ಬೇಕೇ ಬೇಕು. ಪಾಟೀಲ್ ಸಾಹೇಬರಿಗೆ, ಪಾಟೀಲ್ ಸಾಹೇಬರಿಗೆ.
ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ಮಾನವ ಸರಪಳಿ ನಿರ್ಮಾಣಗೊಂಡು ಈ ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟದ ಮಹಿಳಾ ನೇತೃತ್ವ ವಹಿಸಿದಂತ ಸಹೋದರಿ ಮಂಜುಳಾ ರೆಡ್ಡಿ ಅವರು ನಿಮ್ಮ ಕುರಿತು ಎರಡು
ರೋಣ ಗಜೇಂದ್ರಗಡ ಬ್ಲಾಕ್ ಸಮಿತಿಯ ವತಿಯಿಂದ ಯಾಕಿಲ್ಲಿ ಸೇರಿದ್ದೇವೆ ಅನ್ನೋದನ್ನ ತಾವೆಲ್ಲರೂ ಮಾನ್ಯ ಜಿ.ಎಸ್ ಪಾಟೀಲ್ ಸಾಹೇಬರಿಂದ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೇನೆ ಬಂಧುಗಳೇ. ಮಾನ್ಯ ಜಿ.ಎಸ್ ಪಾಟೀಲ್ ಸಾಹೇಬರಿಗೆ ಸಚಿವ ಸ್ಥಾನವನ್ನ ನೀಡಲಿ ಅಂತೇಳಿ.
ಅವ್ರು 60 ವರ್ಷ ಆತ್ರಿ ಈಗ, 50-60 ವರ್ಷ. ನಮ್ಗೆ ರೈತಕ್ಕೆ ಬಂದ್ರೆ ನಮ್ಗೆ ಜಗ್ಗ ಅನುಕೂಲ ಮಾಡ್ರಿ ಸಾಹೇಬ್ರೆ. ಎಲ್ಲಾದ್ರಿ ಬೋರ್ ಹಾಕ್ಸ್ಬಿಟ್ರು. ಬೋರಿನ ಗಾಡಿ ಇದ್ದಾಗ ಹಿಂದಿತ್ತು ರೀ ಬೋರಿನ ಗಾಡಿ ಜಗ್ಗ ಹಳ್ಳ್ಯಾಗ. ಮತ್ತು ಬ್ಯಾಂಕಿನ ಇದ್ರ ಮ್ಯಾಗ ಎಲ್ಲಿಂದನ ಮಾಡ್ರ. ಕೆರೆ ಅಂಕರ್ ಕತಿ ಮುಗ್ದದ ಸರ. ಏನು ಕೆರೆಗೆ ಕತಿ ಮುಗ್ದವ್ರಿ ಊರಾಗ ಹಳ್ಳ್ಯಾಗ. 1000 ಕೆರೆ ಅಲ್ರಿ, ಅಂಥವು ಏ ಸಾವಿರ ಮಾಡ್ರಿ ಏನ ಅವ್ರಿಗೆ ಗುರ್ತು. ನಾವೇನು ಸರ್ದಾರ್ರಿ ಅವ್ರು. ಅದು ಹೇಗೆ ಹೇಳ್ಬೇಕು ಸರ್, ಅವ್ರು ನೋಡಿ ಕೊಡ್ಬೇಕ್ರಿ ಅದನ್ನು. ಇವರು ಹಿಂದಿದ್ದ ನಮ್ಮ ಪಕ್ಷಕ್ಕೆ ದುಡ್ದಾರ ಏನ್ರಿ ಮಾಡ್ಬೇಕು. ಕೊಡ್ಲಿಲ್ಲ ಅಂದ್ರೆ ಇದಕ್ಕಿಂತ ಹೆಚ್ಚಿನ ಮಾಡಿ ಅಲ್ಲೇ ವಿಧಾನಸಭೆಗೆ ಹೋಗ್ಬೇಕ್ರಿ. ಮೊನ್ನೆ ಆಯ್ತು ನಮ್ಮ ಹೊಲ್ದಾಗ ಬಿತ್ತು ಇದ್ವು ರೀ. ಹಾಂ, ಒಟ್ಟರು ಅಲ್ಲಿಗೆ ಹೋಗಿವ್ರಿ, ಎಲ್ಲ ಮಂದಿ ಕೂಡಿ ಒಮ್ಮೆ ಅಲ್ಲಿಗೆ ಹೋಗಿವ್ರಿ. ಏನ್ರಿ ಮೊನ್ನೆ ಹೋಗಿದ್ರಿ, ಆದ್ರೆ ಇಲ್ಲ ಕೊಡ್ತೀವಪ್ಪ ಮಾಡ್ತೀವಿ ಅಂತ ಹೇಳ್ಯಾರ. ಅವ್ರ ಮನೆಗೆ ಹೋಗಿ ಸಾಹೇಬ್ರ ಮನೆಗೆ ರೀ, DK ಸಾಹೇಬ್ರಿಗೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನೆಗೆ ಹೋಗೈತ್ರಿ. ಏನ್ರಿ ಅವ್ರು ದಯವಿಟ್ಟು ಬೇಡ್ಕೊಂತೀರಿ, ಕೊಡ್ಬೇಕು ನಮ್ಮ ಸಾಹೇಬ್ರಿಗೆ ಇಷ್ಟ. ಇಲ್ಲಪ್ಪ ನಾವು ಹೋಗಾರ
ಕೊಡದೇ ಪಕ್ಷದಲ್ಲಿ ಇಂಥ ನೂರಾರು ಮಂದಿ
ನೂರಾರು ಮಂದಿ ಸಾವಿರ ಮಂದಿ ಐತಿ ನೋಡ್ರಿ ಕೊಡೋರು.
ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನ ಸಿಗಬೇಕು.
ಯಾರಿಗೆ?
ನಮ್ಮ ಜಿ.ಎಸ್ ಪಾಟೀಲ್ ಸಾಹೇಬ್ರಿಗೆ ಕೊಡಬೇಕು ರೀ. ಯಾಕಂದ್ರೆ 50 ವರ್ಷ ಗಂಟ್ಲೆ ಅವ್ರ ರಾಜಕೀಯ ಎಲ್ಲ ಈ ವಯಸ್ಸಾಗಿ ಬಂದರು ಇನ್ನೂ ಕೊಡವಲ್ರಿ ಅಂದ್ರೆ ಹೊಳಮಳ ಹೊಳಮಳ ಎಚ್.ಕೆ. ಪಾಟೀಲ್ ಸಾಹೇಬ್ರಿಗೆ ಯಾಕೆ ಕೊಡ್ತಾರೆ? ನಮ್ಮ ಜಿಲ್ಲಾ ಹಂಗೆ, ನಮ್ಮ ತಾಲೂಕು ಹಂಗೈತೆ ಹೇಳ್ರಿ. ನಮ್ಮ ತಾಲೂಕಿಗೆ ಕೊಡ್ಬೇಕು, ಹೌದಲ್ರಿ? ನಮ್ಮ ತಾಲೂಕಿಗೆ ಕೊಟ್ರೆ ನಾವು ಅಭಿವೃದ್ಧಿ ಆಕವು. ಹೊಳಮಳ ಗದಗ ಜಿಲ್ಲಾ ಕೊಟ್ರೆ ಮತ್ತು ನಾವೇ ಮಾಡ್ತೇಳ್ರಿ ನಮ್ಮ ಸಣ್ಣ ತಾಲೂಕಿನಾರ, ಹೌದಲ್ರಿ? ನಮಗೆ ಈಗ ಕೊಡಲಿಲ್ಲ ಅಂದ್ರೆ ಸಚಿವ ಸ್ಥಾನ ಸಿಗ್ಲಿಕ್ಕಂದ್ರೆ ನಾಳೆ ವಿಧಾನಸಭೆಗೆ ನಾವು ಮುತ್ತಿಗೆ ಹಾಕ್ತೀವಿ. ನಾಳೆ ಇಲ್ಲಿ ಬೆಳಗಾವಿ ಅಧಿವೇಶನ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಾವು ಚಿಮ್ಮಿ ಡೀಸೆಲ್ ಹಾಕೊಂಡಿರಿ, ನಾವು ಆತ್ಮಹತ್ಯೆ ಮಾಡಕ್ಕೆ ಗಟ್ಟಿದೀವಿ ಸಾಹೇಬ್ರ ಸಲುವಾಗಿ. ಸಾಹೇಬ್ರು ನಮ್ಮನ್ನ ಅನುಕೂಲ ಅದಾರ, ನಮ್ಗೆ ಜಗ್ಗ ಸವಲತ್ತು ಮಾಡ್ರಿ. ಎಲ್ಲಲ್ಲಿ ಅಭಿವೃದ್ಧಿ ಆಗ್ಯಾವ, ಬಡವ್ರಿಗೆ ಎಲ್ಲ ಅವ್ರಿಂದ ನಮ್ದೊಂದು ಊಟ ಮಾಡ್ತೀವಿ. ಇನ್ನೂ ಕೆಲಸ ಅದಾವು. ನಾವು ಅವರಿಂದ ಒಂದು ಊಟ ಮಾಡಿ ಅಂದ್ರೆ ನಮ್ಮ ಅವರ ಸಹಾಯಕ್ಕೂ ಪ್ರಾಣ ಕೊಡಕ್ಕೂ ಸಿದ್ಧ ಇದೀವಿ.